ನಮಸ್ತೆ, ನಾನು ನಿಮ್ಮ ಪ್ರೀತಿಯ Ranju Neeru. ಸೊ ಇವತ್ತು ಕ್ರಿಸ್ಮಸ್. ಸೊ ನಮ್ಮೂರಲ್ಲಿ ಯಾವ ಥರ ಕ್ರಿಸ್ಮಸ್ ಆಚರಿಸ್ತಾರೆ ಅಥವಾ ಚರ್ಚ್ ಒಳಗಡೆ ಯಾವ ಥರ ಡೆಕೋರೇಟ್ ಮಾಡಿರ್ತಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ.
ಏನಪ್ಪ ಚರ್ಚಿಗೆ ಹೋಗೋಣ ಅಂದು ಟೀ ಕುಡಿತಿದ್ದಾಳೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸಂಜೆ ಟೈಮ್ ಆಗಿತ್ತಲ್ಲ, ಟೀ ಕುಡಿದ್ರೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗಿರುತ್ತೆ ಅಂತ ಟೀ ಕುಡಿತಾ ಇದ್ದೆ.
ಸೊ ಇವಾಗ ಫೈನಲಿ ರೆಡಿಯಾಗಿ ಚರ್ಚ್ಗೆ ಹೋಗ್ತಾ ಇದ್ದೀನಿ, ಬನ್ನಿ.
ನಾನು ನಮ್ಮ ಅಜ್ಜಿ ಚರ್ಚಿಗೆ ಹೋಗೋಣ ಅಂದು ಹೊರಡ್ತಾ ಇದ್ವಿ. ಸೊ ನಮ್ಮ ಅಜ್ಜಿ ರೋಡಲ್ಲಿ ಬರಬೇಕಾದ್ರೆ ಏನೇನೋ ಮಾತಾಡ್ತಾ ಇದ್ರು. ಸೊ ಹ್ಞೂ ಹ್ಞೂ ಅನ್ಕೊತ ನಾನು ಹೋಗ್ತಾ ಇದ್ದೆ ಸುಮ್ಮನೆ. ರೋಡ್ ಸೈಡ್ ಹಾಗೆ ದೇವಸ್ಥಾನ ಸಿಕ್ತಂದು ಕೈ ಮುಗ್ದೆ, ವೀರಭದ್ರೇಶ್ವರ ದೇವಸ್ಥಾನ. ಸೊ ಕ್ಲೋಸ್ ಆಗಿತ್ತು, ಹಾಗೆ ಹೊರಗಡೆ ನಿಂತ್ಕೊಂಡು ಕೈ ಮುಕ್ಕೊಂಡು ಮುಂದ್ಗಡೆ ಹೋದ್ವಿ. ರೋಡ್ ಸೈಡು ಎಲ್ಲ ಜಾತ್ರೆ ಎಲ್ಲ ಇಟ್ಬಿಟ್ಟಿದ್ರು. ಅಂದರೆ ಭಾಳ ದೊಡ್ಡದೇನಿರಲಿಲ್ಲ ಜಾತ್ರೆ, ಸಿಂಪಲ್ಲಾಗಿ ಇಟ್ಟಿದ್ರು. ಯಾಕೋ ಈ ವರ್ಷ ತುಂಬ ಡಲ್ ಇದೆ ಅನಿಸುತ್ತೆ ಹೊರಗಡೆ ನೋಡಿದ್ರೇ. ಹಾಗೆ ಹೊರಗಡೆ ಸರ ಬಳೆ ಎಲ್ಲ ಹಾಕಿದ್ರು. ಹಾಗೆ ಹೊರಗಡೆ ಎಲ್ಲ ಕಣ್ಣಾಡಿಸ್ಕೊಂಡು ನಮ್ಮ ಅಜ್ಜಿನೂ ದುಡ್ಡೇ ತಂದಿಲ್ಲ ನೋಡು, ದುಡ್ಡು ತಂದಿದ್ರೆ ಏನಾರ ತಗೊಂಡು ಹೋಗ್ಬೋದಿತ್ತು ಅಂತ ಅಂದರು. ಇರಲಿ ಬಾ ಅಜ್ಜಿ ನಡೆಯುತ್ತೆ ಅಂತ ಅಂದ್ಕೊಂಡು ಹಾಗೆ ಚರ್ಚ್ ಒಳಗಡೆ ಬಂದ್ವಿ. ಚರ್ಚ್ ಒಳಗಡೆ ನೋಡಿದರೆ ಜಾಸ್ತಿ ಜನನೇ ಇರಲಿಲ್ಲ, ಯಾಕಂದರೆ ನೈಟ್ ಟೈಮಲ್ಲಿ ಜಾಸ್ತಿ ಜನ ಬರುತ್ತೆ. ಹಾಗೆ ಚರ್ಚ್ ಒಳಗಡೆ ಹೋಗ್ತಾ ಹೋಗ್ತಾ ನಮ್ಮ ಮನೆಯ ಕೆಳಗಡೆ ಇರೋ ಹುಡುಗರು ಸಿಕ್ಕರು. ಸೊ ಅವ್ರನ್ನೂ ಮಾತಾಡಿಸ್ದೆ.
ಏನು ಫೋಟೋ ಪೋಸ್ ಕೊಡ್ತಾ ಇದ್ದೆ, ನಾ ಮಾಡ್ತಾ ಇರೋದು ವಿಡಿಯೋ. ಬಾ ಬಾ ಬಾ, ಬೇಗ ಬಾ. ಹಾಯ್ ಹಾಯ್ ಮಾಡು. ನಿನ್ನೇಮ್ ಹೇಳು.
ತೃಷಿಕಾ.
ನಿಮ್ಮ ಹೆಸರು? ನಿಮ್ಮ ಹೆಸರು? ಇವ್ರು ನನ್ನ ಫ್ಯಾನ್ಸು. ಸೊ ಬಂದು ಮಾತಾಡ್ಸಿದ್ದಕ್ಕೆ ತುಂಬ ಖುಷಿ ಆಯಿತು. Thank you. So ನೋಡಿದ್ರಲ್ಲ ಯಾವ ಥರ ಡೆಕೋರೇಟ್ ಮಾಡಿದ್ದಾರೆ ಅಂತ. ಹೋದ ವರ್ಷ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು, ಗೊಂಬೆಗಳೆಲ್ಲ ಇಟ್ಟಿದ್ರು, ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಈ ವರ್ಷ ಯಾಕೋ ಏನೋ ಫುಲ್ಲು ಡಲ್ ಆಗಿದೆ, ಯಾಕಂತ ನನಗೂ ಗೊತ್ತಿಲ್ಲ.
ಏನೋ ನೈಟ್ ಏನೋ ಫುಲ್ ಫಂಕ್ಷನ್ ಇದೆ ಅಂತೆ, ಪೂಜೆ ಇದೆ ಅಂತೆ, ಬೆಳಗಿನವರೆಗೂ ಏನೋ ಪೂಜೆ ಇದೆ ಅಂತೆ. ಸೊ ನಾವು ಅಲ್ಲಿವರೆಗೂ ಇರೋಕ್ಕಾಗಲ್ಲ, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ತೋರಿಸಿದ್ದೀನಿ. ಸೊ ನಿಮ್ಮೂರಲ್ಲೆಲ್ಲ ಯಾವ ಥರ ಕ್ರಿಸ್ಮಸ್ ಹಬ್ಬ ಆಚರಿಸ್ತಾರೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಏನಪ್ಪ ಇವಳು ಹಿಂದೂ ಆಗಿ ಇದ್ರ ಬಗ್ಗೆ ವಿಡಿಯೋ ಮಾಡಿದಾಳೆ ಅಂತ ನೀವು ಅನ್ಕೋಬೋದು. ಆ ಥರ ಅಂತ ಏನೂ ಇಲ್ಲ, ಸುಮ್ಮನೆ ವಿಡಿಯೋ ಮೂಲಕ ನಿಮ್ಮ ಹತ್ರ ಯಾವ ಥರ ನಮ್ಮೂರಲ್ಲಿ ಕ್ರಿಸ್ಮಸ್ ಹಬ್ಬನ ಮಾಡ್ತಾರೆ ಅಂತ ತೋರಿಸ್ಬೇಕಾಗಿತ್ತು. ಸೊ ಹಾಗಾಗಿ ತೋರಿಸ್ದೆ ಅಷ್ಟೇ, ತಪ್ಪಾಗಿ ತಿಳಿಬೇಡಿ.
ನೈಟ್ ಟೈಮಲ್ಲಿ ಲೈಟಿಂಗ್ಸ್ ಯಾವ ಥರ ಇರುತ್ತೆ ಅಂತ ನೀವೇ ನೋಡಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೈಟ್ ಟೈಮಲ್ಲಿ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಒಂದು ಪೋಸ್ ಇರಲಿ ಅಂದು ಒಂದು ಪೋಸ್ ಕೊಟ್ಟೆ. ಸೊ ಕ್ಯಾಂಡಲ್ ಕೂಡ ಹಚ್ತಾ ಇದ್ರು ಅಲ್ಲಿ.
ಸೊ ನೋಡಿದ್ರಲ್ಲ, ಡೇ ಟೈಮಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣ್ತಿರ್ಲಿಲ್ಲ, ಅದಕ್ಕೆ ನೈಟ್ ಟೈಮಲ್ಲಿ ಒಂದು ಟೈಮ್ ಬಂದಿದ್ದೀನಿ. ಸೊ ತೋರಿಸೋಣ ಯಾವ ಥರ ಕಾಣಿಸುತ್ತೆ ಅಂತ. ಇಷ್ಟೋ ತನಕ ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.